ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಗುಂಜುಮಲೆ ನಾಟ್ಯ ಮಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಹಾದೇವನ ಪಾದಕ್ಕೊಂದ್ಸಲ ಉಗೇನಿ.
ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಮಾಯದಂತ ಮಳೆ ಬಂದಣ್ಣ ಮದಗದ ಕೆರೆಗೆ, ಮಾಯದಂತ ಮಳೆ ಬಂದಣ್ಣ ಮದಗದ ಕೆರೆಗೆ. ಅಂಗಯ್ಯನ ಮೂಡನಡಿ ಭೂಮಿ ತುಕದ ಗಾಳಿ ಬೀಸಿ, ಭೂಮಿ ತುಕದ ಗಾಳಿ ಬೀಸಿ, ಭೂಮಿ ತುಕದ ಗಾಳಿ ಬೀಸಿ, ಗುಡುಗಿ ಗೂಡಾಗಿ ಚಲಿದಳೋ ಗಂಗಮ್ಮ ತಾಯಿ, ಗುಡುಗಿ ಗೂಡಾಗಿ ಚಲಿದಳೋ ಗಂಗಮ್ಮ ತಾಯಿ. ಕೆರೆಯ ಒಳಗಡೆ ಬೆಸ್ತರ ಹುಡುಗ, ಕೆರೆಯ ಒಳಗಡೆ ಬೆಸ್ತರ ಹುಡುಗ, ಕೆರೆಯ ಒಳಗಡೆ ಬೆಸ್ತರ ಹುಡುಗ, ಓಡಿ ಓಡಿ ಸುದ್ದಿಯ ಕೊಡುವೆಯೋ ನಾನಿರುವಳಲ್ಲ, ಓಡಿ ಓಡಿ ಸುದ್ದಿಯ ಕೊಡುವೆಯೋ ನಾನಿರುವಳಲ್ಲ. ಮಾಯದಂತ ಮಳೆ ಬಂದಣ್ಣ ಮದಗದ ಕೆರೆಗೆ, ಮಾಯದಂತ ಮಳೆ ಬಂದಣ್ಣ ಮದಗದ ಕೆರೆಗೆ. 6,000 ಭಟ್ಟರ ತರಿಸಿ, 3,000 ಗುದ್ದಲಿ ತರಿಸಿ, 3,000 ಗುದ್ದಲಿ ತರಿಸಿ, 3,000 ಗುದ್ದಲಿ ತರಿಸಿ, ಸೋಲು ಸೋಲಿಗೆ ಮಣ್ಣನ ಅಸಯ್ಯೋ ನಾನಿರುವಳಲ್ಲ. ಸಾವಿರ ಕುರಿಗಳ ತರಿಸಿ, 3,000 ಕುಡುಗೋಲು ತರಿಸಿ, 3,000 ಕುಡುಗೋಲು ತರಿಸಿ, 3,000 ಕುಡುಗೋಲು ತರಿಸಿ, ಕಲ್ಲು ಕಲ್ಲಿಗೆ ರೈತವ ಬಡ್ಸಯ್ಯೋ ನಾನಿರುವಳಲ್ಲ, ಕಲ್ಲು ಕಲ್ಲಿಗೆ ರೈತ ಬಡ್ಸಯ್ಯೋ ನಾನಿರುವಳಲ್ಲ. ಮಾಯದ ತಾಮಳೆ ಬಂದಣ್ಣ ಮದಗದ ಕೆರೆಗೆ, ಮಾಯದ ತಾಮಳೆ ಬಂದಣ್ಣ ಮದಗದ ಕೆರೆಗೆ.
ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ.
ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಕಾಶಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲೋರಾಗ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು. ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ಕಲ್ಪವಿದು, ನಾಟ್ಯಕ್ಕೆ ನಾಡಿ ಇದು, ನಾದಾಂತರಂಗವಿದು. ಕುವೆಂಪು ಬೇಂದ್ರೆಯಿಂದ, ಕಾರಂತ ಮಾಸ್ತಿಯಿಂದ ಕಂಗರಿ ಕನ್ನಡ, ಗೋಕಾಕಿನ ಕನ್ನಡ.
Tarikere ಏರಿ ಮೇಲೆ ಮೂರ್ಕರಿ ಕುರಿಮರಿ ಮೇಯುತ್ತಿತ್ತು. ತರೀಕೆರೆ ಏರಿ ಮೇಲೆ ಮೂರ್ಕರಿ ಕುರಿಮರಿ ಮೇಯುತ್ತಿತ್ತು. ತರೀಕೆರೆ ಏರಿ ಮೇಲೆ ಮೂರ್ಕರಿ ಕುರಿಮರಿ ಮೇಯುತ್ತಿತ್ತು.
ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ. ಎರಡನೆಯದು, ಹುಡುಗಿ ಕೆಡಿಸಿದಲೆ ಎಳೆ ಹುಡುಗನ ತಲೆ, ಹುಡುಗಿ ಕೆಡಿಸಿದಲೆ ಎಳೆ ಹುಡುಗನ ತಲೆ, ಹುಡುಗಿ ಕೆಡಿಸಿದಲೆ ಎಳೆ ಹುಡುಗನ ತಲೆ, ಹುಡುಗಿ ಕೆಡಿಸಿದಲೆ ಎಳೆ ಹುಡುಗನ ತಲೆ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ.
ಭಿನ್ನಪ ಕೇಳು ಧನ್ವಂತ್ರಿ ದಯ ಮಾಡು, ಸಣ್ಣವನು ಇವ ಕೇವಲ. ಬನ್ನ ಬಡಿಸುವ ರೋಗವನ್ನು ಮೋಚನೆ ಮಾಡಿ ಚೆನ್ನಾಗಿ ಪಾಲಿಸುವುದು, ಚೆನ್ನಾಗಿ ಪಾಲಿಸುವುದು. ಆರೋಗ್ಯ, ಆಯುಷ್ಯ, ಐಶ್ವರ್ಯವೆಂಬು ಈ ಮೂರು ವಿಧ ವಸ್ತುಗಳು. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡಿಡಿಯಾಡ್ಯಾನೇ ರಂಗ, ಡಿಡಿಯಾಡ್ಯಾನೆ, ಡಿಡಿಯಾಡ್ಯಾನೇ ರಂಗ, ಡಿಡಿಯಾಡ್ಯ. ತನವರತ್ನ ವಜ್ರ ಹರಳು ಕೆತ್ತಿಸಿದ ಜುಮಣಿ ಮರಕತ ನವರತ್ನ ವಜ್ರ ಹರಳು ಕೆತ್ತಿಸಿದ ಜುಮಣಿ. ಕಿರಣ ಮುಕುಟ ಧರಿಸಿದ ಶಿರದಲ್ಲಿ, ಕಿರಣ ಮುಕುಟ ಧರಿಸಿದ ಶಿರದಲ್ಲಿ ಸರಿ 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 ಸರಿದಾಡುತ್ತ ಡಿಡಿ ಆಡ್ಯಾನೇ ರಂಗ, ಡಿಡಿ ಆಡ್ಯಾನೆ, ಆಡ್ಯಾನೆ ರಂಗ, ಡಿಡಿ ಆಡ್ಯಾನೆ ರಂಗ, ಡಿಡಿ ಆಡ್ಯಾನೆ. ಚಂದ್ರಶೇಖರ ಹಂಸವಾಹನ ಇಂದ್ರಾದ್ಯರಾಕಾಶದಲ್ಲಿ, ಚಂದ್ರಶೇಖರ ಹಂಸವಾಹನ ಇಂದ್ರಾದ್ಯರಾಕಾಶದಲ್ಲಿ ದುಂ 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 ದುವೆ ನುಡಿಸೆ, ದುಂ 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 ದುವೆ ನುಡಿಸೆ, ಬಂದೇ ಕೋ ಬಂದೇ ಬಂದೆ ಬಂದೆನುತ ಡಿಡಿಯಾಡ್ಯಾನೇ ರಂಗ, ಡಿಡಿಯಾಡ್ಯಾನೆ, ಆಡ್ಯಾನೆ ರಂಗ, ಡಿಡಿಯಾಡ್ಯಾನೆ ರಂಗ, ಡಿಡಿಯಾಡ್ಯಾನೆ. ಹಿಂತಿರುಗಿ ಪೋಗಿ ನೀನು ಅಂತರಿಸಿ ದೂರದಲ್ಲಿ, ಹಿಂತಿರುಗಿ ಪೋಗಿ ನೀನು ಅಂತರಿಸಿ ದೂರದಲ್ಲಿ.
ಸುಂದರಿ ರಂಗನ ತಂದು ತೋರ ಒಂದಾರ ಸುಂದರಿ ರಂಗನ ತಂದು ತೋರ, ರಂಗನ ತಂದು ತೋರ, ನೀರೋಳು ಮೆನೆನಾಗಿ ಒಲಿವ, ಧರೆ ಭಾರವನ್ನು ಹೊರುವ, ವರಹನಾಗಿ ನರಕಾಸುರನ ತೆರೆವ, ಕೋರೇಳಿ ಮಣ್ಣು ಬಗೆವ, ಒಡಮೂಡಿ ಕಮರಿಯ ರಂಗನ ತಂದು ತೋರ. ಒಂದಾನಗಳಿಗ್ಯಾಗ ಸುಂದರಿ ರಂಗನ ತಂದು ತೋರ, ಬ್ರಹ್ಮಗೆ ಉಳಿದು ವೇದವ ತರು ಬ್ರಹ್ಮಾಂಡವನ್ನು ನೋರುವ, ಕಮ್ಮೇಲಿ ಕಾಯ್ದವನಾಗಿ ಊರಿ ಮೀಟಿದವ, ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ, ತಾಳವ ತಟ್ಟಿದವ, ಮೀಟಿದವ, ಭವಾಬ್ಧಿ ದಾಟಿದವ. ಆ ಗೆಜೆಯ ಕಟ್ಟಿದವ, ಆ ಗೆಜೆಯ ಕಟ್ಟಿದವ, ಕಳರದೆಯ ಮೆಟ್ಟಿದವ, ಗೆಜೆಯ ಕಟ್ಟಿದವ, ಕಳರದೆಯ
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ನಾವು ಕನ್ನಡ ಉಳಿಸೋಕೆ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಕನ್ನಡ ಉಳಿಬೇಕು. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ನಿಲ್ಲಿ ನಿಲ್ಲಿ, ನಾವು ಕನ್ನಡ ರಾಜ್ಯೋತ್ಸವ ಮಾಡೋಕೆ ಚಂದ ಎತ್ತಿದ್ದೀವಿ. ನಿಮಗೆ ಕೈಲಾದಷ್ಟು ದೇಣಿಗೆ ಕೊಡಿ, ನಮ್ಮ ಕನ್ನಡ ಉಳಿಸಲು ಸಹಾಯ ಮಾಡಿ.
Oh good, I will keep it up. ನಮ್ಮ ಕನ್ನಡ ಉಳಿಬೇಕು. ಜೈ ಕನ್ನಡ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಕನ್ನಡ ಉಳಿಸೋಕೆ ದೇಣಿಗೆ ಕೊಡಿ.
What? I don't know Kannada.
ಏನು, ಕನ್ನಡ ಗೊತ್ತಿಲ್ವಾ? ಹೇ, ಫೇಸ್ಬುಕ್ ಲೈವ್ ಮಾಡು. ನೋಡಿ ಸ್ನೇಹಿತರೆ, ನಿಮ್ಗೆ ಕನ್ನಡ ಅನ್ನಕ್ ಬರ್ತಾ ಇಲ್ಲ, ಕನ್ನಡನ ಕನ್ನಡ ಅಂತ ಇದ್ದಾನೆ. ಇಂಥವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಕನ್ನಡಿಗರೆಲ್ಲ ಕ್ಷಮೆ ಕೇಳು. ದಯವಿಟ್ಟು
ದಯವಿಟ್ಟು ನನ್ನನ್ನು ಕ್ಷಮಿಸಿ, ಕ್ಷಮಿಸಿ.
ನನ್ನನ್ನು
ಇನ್ಮೇಲೆ ಕನ್ನಡ ಅನ್ನಲ್ಲ,
ಇನ್ಮೇಲೆ ಕನ್ನಡ ಕನ್ನಡ ಅನ್ನಲ್ಲ, ಕನ್ನಡ ಅಂತೀನಿ.
ಕನ್ನಡ ಅಂತೀನಿ. ನಡಿ ನಡಿ.
ಓ ಸಾರಿ ಸಾರಿ.
ಏನ್ ಹಂಗೆ ಹೋಗ್ತಿದ್ಯಾ? ದುಡ್ಡಾಕು, ಮನಿ ಮನಿ.
ಓ ಓ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡ ಉಳಿಸಿ, ಬೆಳೆಸಿ.
ಕನ್ನಡ.
ಅಯ್ಯೋ ಅಯ್ಯೋ ಅಯ್ಯೋ, ಮೂದೇವಿಗಳ ತರಕಾರಿನೆಲ್ಲ ಹಾಳು ಎತ್ತಕ್ಕೂ ಇದೊಂದು ಹೇಳ್ತೀರಾ, ಸಾರಿ ಅಂತೆ ಸಾರಿ. ಸರಿ, ಅಚ್ಚರಿ ನಡು ರಸ್ತೆಯಲ್ಲಿ ನಿಂತು ಏನ್ ಮಾಡ್ತಿದ್ದೀರಾ?
ಅಜ್ಜಿ, ನಾವು ಹುಟ್ಟು ಕನ್ನಡ ಹೋರಾಟಗಾರರು, ಕನ್ನಡ ಉಳಿಸೋ ಕೆಲಸ ಮಾಡ್ತೀವಿ.
ಏನು, ನೀವು ಕನ್ನಡ ಉಳಿಸ್ತೀರಾ? ಕನ್ನಡ ನೀವು ಭೂಮಿಗೆ ಬರಕ್ ಮುಂಚೆನೂ ಇತ್ತು, ಮುಂದೆನೂ ಇರುತ್ತೆ. ನೀವೇನು ಉಳಿಸ್ಬೇಕಾಗಿಲ್ಲ. ಹೌದು, ಕನ್ನಡ ಉಳ್ಸಕ್ಕೆ ಏನ್ ಮಾಡ್ತಿದ್ದೀರಾ?
ಚಂದ ಎತ್ತೀವಿ, ಕನ್ನಡ ಉಳಿಸ್ತೀವಿ.
ಏನು, ಚಂದವಾಗಿ ಉಳ್ಸಕ್ಕೆ ಚಂದ ಎತ್ತುತ್ತಿದ್ದೀರಾ? ಕನ್ನಡ ಉಳ್ಸಕ್ಕೆ ಅದು ಕೈಲಾಗದೆ ಇರೋ ಕೂಸಲ್ಲ. ಕನ್ನಡ ಅಂದ್ರೆ ಶಕ್ತಿ, ಕನ್ನಡ ಅಂದ್ರೆ ನಾಡು, ಕನ್ನಡ ಅಂದ್ರೆ ನುಡಿ, ಕನ್ನಡ ಅಂದ್ರೆ ಪ್ರೀತಿ, ಕನ್ನಡ ಅಂದ್ರೆ ಸ್ನೇಹ, ಕನ್ನಡ ಅಂದ್ರೆ ಜೀವನ. ನಾವು ಕನ್ನಡ ಉಳಿಸ್ಬೇಕಾಗಿಲ್ಲ, ಕನ್ನಡನೇ ನಮ್ಮನ್ನು ಉಳಿಸುತ್ತೆ. ಅರ್ಥ ಆಯ್ತಾ?
ಆಯ್ತಜ್ಜಿ. ಅಜ್ಜಿ ಅಜ್ಜಿ, ನೀವು ನಮ್ಮ ರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಯಾಗಿ ಬಂದ್ಬಿಡಿ. ಭಾಷಣ ಹೆಂಗಿದ್ರು ಸಖತ್ತಾಗಿ ಮಾಡ್ತೀರಾ, ನಮ್ಮ ಜನರಿಗೆ ಇದನ್ನೆಲ್ಲ ತಿಳಿಸ್ಕೊಡಿ.
ಅಯ್ಯೋ, ಅದೆಲ್ಲ ಬಿಡಿ, ಈಗ ದೇಣಿಗೆ ಮಾತ್ರ ಕೊಡಿ.
ಹೌದಾ, ಕೊಡೋಣ ಕೊಡೋಣ. ಚಂದ ಎತ್ತಿ ಏನ್ ಮಾಡ್ತೀರಪ್ಪ?
ಧ್ವಜಾರೋಹಣ ಮಾಡ್ತೀವಿ,
ಸೀರಿಯಲ್ ಸೆಟ್ ಹಾಕ್ತೀವಿ, ಊರಿಗೆ ಕೇಳೋಂಗೆ ಕನ್ನಡ ಹಾಡ್ ಹಾಕ್ತೀವಿ,
ಆರ್ಕೆಸ್ಟ್ರಾನು ಮಾಡ್ತೀವಿ.
ಇನ್ನೇನ್ ಬೇಕಜ್ಜಿ?
ಇವನ್ನೆಲ್ಲ ಎಷ್ಟ್ ದಿನ ಮಾಡ್ತೀರಾ?
ಒಂದಿನ ಮಾಡ್ತೀವಿ.
ಅಯ್ಯೋ, ಗೊತ್ತಿಲ್ವಾ ಅಜ್ಜಿ, ಕನ್ನಡ ರಾಜ್ಯೋತ್ಸವ ನವೆಂಬರ್ 1.
ಓ, ಇವನ್ನೆಲ್ಲ ಒಂದಿನ ಮಾಡ್ಬಿಟ್ರೆ ಕನ್ನಡ ಉಳಿದು ಬಿಡುತ್ತಾ?
ಅದು ಉಳಿಬಹುದೇನೋ.
ಕನ್ನಡ ಉಳ್ಸಕ್ಕೆ ಚಂದ ಎತ್ಬೇಕಾಗಿಲ್ಲ, ಚಂದ ಕೊಡ್ಬೇಕು ಆಗಿಲ್ಲ. ಅಂದವಾಗಿರೋ ಕನ್ನಡ ಭಾಷೆನ ಚಂದವಾಗಿ ಮಾತಾಡಿದ್ರೆ ಸಾಕು. ಕನ್ನಡನ ಕಡಿಮೆ ಬಳಸಿ ಜಾಸ್ತಿ ಉಳಿಸೋದನ್ನ ಬಿಟ್ಟು ಜಾಸ್ತಿ ಬಳಸಿ, ಆಗ ಕನ್ನಡ ನಮ್ಮನ್ನು ಉಳಿಸುತ್ತೆ. ಗೊತ್ತಾಯ್ತಾ?
ಗೊತ್ತಾಯ್ತು ಅಜ್ಜಿ. ಇನ್ಮೇಲಿಂದ ನಾವು ನವೆಂಬರ್ ಅಲ್ಲಿ ಮಾತ್ರ ಕನ್ನಡ ಅಭಿಮಾನ ತೋರ್ಸೋದ್ ಬಿಟ್ಟು ಕನ್ನಡನ ಬಳಸಿ ಕನ್ನಡನ ಬೆಳೆಸ್ತೀವಿ.
ಒಳ್ಳೇದಾಗ್ಲಿ ಮಕ್ಕಳ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಕನ್ನಡ ಬಳಸಿ, ಕನ್ನಡ ಬೆಳೆಸಿ.
ಜೈ ಕನ್ನಡಾಂಬೆ.
ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ.
ಹಲವು ವಚನಕಾರರ ವಚನಗಳನ್ನಾಧರಿಸಿದ ದೃಶ್ಯರೂಪಕ ಅನುಭವ ಮಂಟಪ. 12ನೇ ಶತಮಾನದ ವಚನ ಸಾಹಿತ್ಯದ ಕಾಲವನ್ನು ಕರ್ನಾಟಕದ ಪುನರುಜ್ಜೀವನದ ಕಾಲವೆಂದೇ.
ಭಾವಿಸಲಾಗಿದೆ. ಹಿಂದಿನಿಂದ ಆಚರಣೆಯಲ್ಲಿದ್ದ ವರ್ಣಭೇದ, ಲಿಂಗಭೇದ, ಸಾಮಾಜಿಕ ಅಸಮಾನತೆ, ಆರ್ಥಿಕ ಅಸಮಾನತೆಯ ವಿರುದ್ಧ ಬಂಡೆದ್ದ ವಚನ ಚಳುವಳಿ ಹೊಸದೊಂದು ಸಮಾಜದ ಸೃಷ್ಟಿಗೆ ಕೈ ಹಾಕಿತು. ಹೊಸ ಸಮ ಸಮಾಜದ ಸೃಷ್ಟಿಗೆ ಸಾಧನವಾಗಿ ಸಿಕ್ಕಿದ್ದು ವಚನಗಳು. ವಚನಗಳ ಕ್ರಿಯಾತ್ಮಕತೆಗೆ ಕೇಂದ್ರ ಬಿಂದುವಿನಂತೆ ಕೆಲಸ ಮಾಡಿದವರು ಬಸವಣ್ಣನವರು. ಅವರು ಸಾಮಾನ್ಯ ಜನರ ಯೋಚನಾ ಲಹರಿಯ ದಿಕ್ಕನ್ನು ಬದಲಾಯಿಸಿದರು. ಜಾತಿ ಲಿಂಗಭೇದ ಇಲ್ಲದೆ ಶಿವತತ್ವವನ್ನು ಎಲ್ಲರಿಗೂ ಸಾರಿದರು. ಲಿಂಗಧಾರಣೆಗೆ ಅವರು ಇವರು ಎಂಬ ಭೇದವೇ ಇರಲಿಲ್ಲ. ಅಲ್ಲಿ ಎಲ್ಲರೂ ಸಮಾನರು. ಈ ವಿಷಯದಲ್ಲಿ ವಚನಕಾರರು ವರ್ಣಾಶ್ರಮ ಧರ್ಮಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಸ್ತ್ರೀಯರಿಗೂ ಲಿಂಗಧಾರಣೆ ಮಾಡಿದರು. ವಚನಕಾರರು ರೂಪಿಸಿದ ಅನುಭವ ಮಂಟಪ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿದ ಮಹಾಮನೆ. ಅಲ್ಲಿ ಬಸವ, ಅಲ್ಲಮ, ಚನ್ನಬಸವರಂತಹ ಮಹಾ ಮೇಧಾವಿಗಳಿಂದ ಹಿಡಿದು ಸಾಮಾನ್ಯ ಕಾಯಕದ ವಚನಕಾರರವರೆಗೆ ಅಸಂಖ್ಯಾತ ಜನ ನೆರೆಯುತ್ತಿದ್ದರು. ತಮ್ಮ ಮನಸ್ಸಿನ ಆಲೋಚನೆಗಳನ್ನು ನಿರ್ಭೀತಿಯಿಂದ ತೆರೆದಿಡುತ್ತಿದ್ದರು. ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳುವಂತಹ ವಾತಾವರಣ ಅಲ್ಲಿ ಸೃಷ್ಟಿಯಾಗಿತ್ತು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ. ಪರುಷದ ಬಲದಿಂದ ಅವಲೋಹದ ಕೇಳು ನೋಡಯ್ಯ. ಪರುಷದ ಬಲದಿಂದ ಅವಲೋಹದ ಕೇಳು ನೋಡಯ್ಯ. ಕೂಡಲ ಸಂಗನ ಶರಣರ ಅನುಭಾವದಿಂದ. ಶರಣರ ಅನುಭಾವದಿಂದ. ಎಲ್ಲ ಭವದ ಕೇಳು ನೋಡಯ್ಯ. ಜ್ಞಾನದ ಬಲದಿಂದ ಅಜ್ಞಾನದ ಕೇಳು ನೋಡಯ್ಯ. ಜ್ಯೋತಿಯ ಬಲದಿಂದ ತಮಂಧದ ಕೇಳು ನೋಡಯ್ಯ. ಸತ್ಯದ ಬಲದಿಂದ ಅಸತ್ಯದ ಕೇಳು ನೋಡಯ್ಯ. ಜ್ಞಾನದ ಬಲದಿಂದ ಅಜ್ಞಾನದ ಕೇಳು ನೋಡಯ್ಯ. ಜ್ಯೋತಿಯ ಬಲದಿಂದ ತಮಂಧದ ಕೇಳು ನೋಡಯ್ಯ.